ಕುಕನೂರು ಪಟ್ಟಣದ ಅಂಜುಮನ್ ಕಮಿಟಿ ವತಿಯಿಂದ ಈಗಾಗಲೇ 8 ವರ್ಷಗಳಿಂದ ಉಚಿತವಾಗಿ ಮುಸ್ಲಿಂ ಸಮಾಜದ ಪದ್ಧತಿಯಂತೆ ಶಾಂತಿ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಮುಸ್ಲಿಂ ಸಮಾಜದ 100ಕ್ಕೂ ಅಧಿಕ ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಮಾಜದ ಎಲ್ಲರ ಸಹಾಯ ಮತ್ತು ಸಹಕಾರದೊಂದಿಗೆ ಕಾರ್ಯಕ್ರಮ ನೆರವೇರಿಸಲಾಗುತ್ತಿದೆ ಅಂತ ಅಂಜುಮನ್ ಕಮಿಟಿಯ ಕಾರ್ಯಕರ್ತ ಅಬ್ದುಲ್ ರಶೀದ್ ಸಾಬ್ ಮುಬಾರಕ್ ಹೇಳಿದರು. ಈ ಸಂದರ್ಭದಲ್ಲಿ ನೂರ್ ಬಾಬಾ ಗುಡಿಹಿಂದಲ್, ಸಲೀಂ ತಳಕಲ್, ಸಿರಾಜ್ ಅಹಮದ್ ಕರ್ಮಡಿ, ಮಹಮ್ಮದ್ ರಫಿ ಹಿರಿಯಾಳ್, ಬಾಷಾ ಡಂಬಳ್, ಚಾಂದ್ ಸಾಬ್ ಮುಲ್ಲಾ, ದಸ್ತಗಿರಿ ಸಾಬ್ ಗದ್ವಾಲ್, ಖಾನ್ ಸಾಬ್ ಕವಲೂರ್, ಗುಡುಸಾಬ ಮಕಂದರ್, ಲಾಲಾ ಬಾಷಾ ಗುಡಿಹಿಂದಲ್, ಶಫಿ ಎಮ್ಮಿ, ಇಸ್ಮಾಯಿಲ್ ಜಕಾತಿ, ಜಾವಿದ್ ಸವಣೂರು, ಯೂನುಸ್ ಮಂಗಳಾಪುರ, ಮೈನುದ್ದೀನ್ ಗುಡಿಹಿಂದಲ್, ಸಲ್ಮಾನ್ ಸವನೂರ್, ಶೌರು ಸವನೂರ್, ಜಾಕೀರ್ ರಾಜು, ಖಾಸಿಂ ಕುಲ್ಮಿ ಹಾಗೂ ಅಂಜುಮನ್ ಕಮಿಟಿಯ ಪದಾಧಿಕಾರಿಗಳು, ಮುಸ್ಲಿಂ ಸಮಾಜದ ಬಂಧು ಬಾಂಧವರು ಉಪಸ್ಥಿತರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.
ವತಿಯಿಂದ ಸರ್ವ ಸದಸ್ಯರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಪ್ರತಿ ವರ್ಷ, ಈಗ 7-8 ವರ್ಷ ಆಯಿತು, ಪ್ರತಿ ವರ್ಷ ನಾವು ಖತ್ನಾ ಕಾರ್ಯಕ್ರಮವನ್ನು, ಸುಂತಿ ಕಾರ್ಯಕ್ರಮವನ್ನು ನಮ್ಮ ಮುಸ್ಲಿಂ ಬಾಂಧವರಿಗೆ, ಸುತ್ತಮುತ್ತಲಿನ ಹಳ್ಳಿಯ ಬಾಂಧವರು ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಆಗಮಿಸಿ ಖತ್ನಾ ಕಾರ್ಯಕ್ರಮ ಉಚಿತವಾಗಿ ನಮ್ಮ ಸಮಾಜದ ವತಿಯಿಂದ ನಾವು ಉಚಿತವಾಗಿ ಪ್ರತಿ ವರ್ಷನೂ ನಾವು ಕಾರ್ಯಕ್ರಮ ಜರುಗಿಸ್ತಾ ಇದ್ವಿ. ಊಟ, ನಾಷ್ಟ ಎಲ್ಲ ವ್ಯವಸ್ಥೆ ಮಾಡಿ ಅವ್ರನ್ನ ಡಾಕ್ಟರ್ಗೂ 10 ಪೈಸಾ ಫೀಸ್ ಇರಲಾರ್ದಂಗೆ ಅವ್ರಿಗೆ ವ್ಯವಸ್ಥೆ ಮಾಡಿ ಅವ್ರಿಗೆ ನಾವು ಸುದ್ದಿ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ನಮ್ಮ ಕಮಿಟಿ, ಅಂಜುಮನ್ ಕಮಿಟಿ ವತಿಯಿಂದ ಪ್ರತಿ ವರ್ಷನೂ ನೆರವೇರಿಸ್ತಿದ್ದ ಇದ್ವಿ. ಆ ಥರ ಯಶಸ್ವಿಯಾಗಿ ಇದು 7-8ನೇ ವರ್ಷ. ಆ ಥರ ಪ್ರತಿ ವರ್ಷನೂ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತಾದ್ರೂ 100 ಟಾರ್ಗೆಟ್, ಮಕ್ಕಳದ್ದು ಟಾರ್ಗೆಟ್ ನಡೀತಾ ಇದೆ ಸರ್, ಪಾರಾಗ್ತಾ ಇದೆ. ಪ್ರತಿ ವರ್ಷನೂ 100, 125, 130 ಹಿಂಗ ಮಕ್ಕಳದ್ದು ಪ್ರತಿ ವರ್ಷ ನಾವು ಖತ್ನಾ ಕಾರ್ಯಕ್ರಮ ನೆರವೇರಿಸ್ತೇವೆ.